ಚೋಟು ಮಗ, ಒಲೆ ಚೋಟು. ಇದು ಬೇರೆ ಕಲರು, ಅಷ್ಟೇ ದೊಡ್ಡ ಹೂವಾಗುತ್ತೆ ಇದನ್ನು ಕೂಡ. ಇದು ನಾವು ಲಿಂಬೆಲ್ಲ ಕೊಯ್ಯೋಕ್ಕೆಲ್ಲ ಹೋಗೋದಿಲ್ಲ, ಬಿದ್ದಿರೋದನ್ನ ಹಾಕ್ಕೊಂಬರೋಕ್ಕೆ ನಮ್ಗೆ ಟೈಮ್ ಸಿಗೋದಿಲ್ಲ. ಈ ಕೆಲಸ ಉಂಟಲ್ಲ, ಇಷ್ಟೇ ಆಗಬೇಕು ಅಷ್ಟೇ ಆಗಬೇಕು ಅಂತೇಳಿಲ್ಲ. ನೋಡು ಅವಳು ಹೆಂಗೆ ನೋಡ್ತಾಳೆ ಅಂತೇಳಿ ನನಗೆ. Hi, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ದ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ವಿಡಿಯೋನ ನೋಡ್ಬೋದು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಇವತ್ತೇ ಏನೇನು ಕೆಲಸ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಬೆಳಗಿನ ತಿಂಡಿ ಆಯಿತು. ಇವತ್ತು ಬೆಳಿಗ್ಗೆ ರೊಟ್ಟಿ ಮಾಡಿದರು, ಅಕ್ಕಿ ರೊಟ್ಟಿನ. ಸೊ ಅದನ್ನೆಲ್ಲ ತಿಂದಾಯಿತು. ಕೊಟ್ಟಿಗೆಗೆಲ್ಲ ಸಗಣಿ ಒಗೆದಾಯಿತು, ಪಾತ್ರೆ ತೊಳೆದಾಯಿತು, ಎಲ್ಲ ಕೆಲಸ ಮಾಡಾಯಿತು. ಅಪ್ಪ ಅಮ್ಮ ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ. ನನಗೆ ಇವತ್ತು ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ನಿನ್ನೆ ಕಾರ್ತಿಕ ಹೋಗಿದ್ರಾಗಿತ್ತಲ್ಲ ದೇವಸ್ಥಾನಕ್ಕೆ, ಹಾಗಾಗಿ ಇವತ್ತು ಬೆಳಗ್ಗೆ ಏಳಕ್ಕೆ ಸ್ವಲ್ಪ ಲೇಟ್ ಆಯಿತು. ಮತ್ತು ವಿಡಿಯೋ ಎಡಿಟಿಂಗೆಲ್ಲ ನಿನ್ನೆ ನೈಟು ಮಾಡಿ ಮಲ್ಕೊಳ್ಳೋ ತನಕ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ದೇವಸ್ಥಾನದ ಕಾರ್ತಿಕದ ಹೇಗಿರುತ್ತೆ ಅಂತ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದನ್ನು ಹೋಗಿ ನೋಡದೇ ಇದ್ದವರು ಹೋಗಿ ನೋಡ್ಕೊಂಡು ಬನ್ನಿ ಹೇಗಿರತ್ತೆ ಇದೆ. ಮತ್ತು ಕೋಲಾಟ ಎಲ್ಲ ಆಟ ಆಡಿದ್ರಾಗಿತ್ತು ನಿನ್ನೆ ದೇವಸ್ಥಾನದಲ್ಲಿ, ಅದು ಯಾವ ರೀತಿ ಕೋಲಾಟನ ಆಡಿದರು ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಹಾಗೆ ಇವತ್ತು ಈಗ ಸೊ ಬನ್ನಿ, ಇವತ್ತು ಏನೇನು ಕೆಲಸ ಇರುತ್ತೆ ಅಥವಾ ಏನೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ಇವತ್ತು ಅಂತ ಹೇಳಿಬಿಟ್ಟು. ಚೋಟು ಮಗ, ಒಲೆ ಚೋಟು, ಈ ಬುಟ್ಟಿ ಮೇಲೆ ಒಳಗೆಲ್ಲ ಕುತ್ಕೊಂತೀಯಲ್ಲೋ ಮಾರಯ್ಯ, ಇದು ನಂಗೆ ಬೇಕು ಬಿಡು, ಕೊಡೋ, ಎದ್ದೇಳೋ ಚೋಟು, ಚೋಟು ಎದ್ದೇಳೋ, ಈ ಬುಟ್ಟಿ ಬೇಕು ನನಗೆ, ಎದ್ದೇಳೋ, ಇಲ್ಲಾಂದರೆ ಎತ್ತಿ ಎದ್ದೇಳು. ಹಾಗೆ ಮೆಣಸಿನ ಗಿಡ ಎಲ್ಲ ಚೆನ್ನಾಗಿ ಮೆಣಸು ಬಿಟ್ಟಿತ್ತು ಈ ಸಲಕ್ಕೆ, ಇವಾಗ ಸತ್ತೋಗ್ತಾ ಉಂಟು. ಯಾಕೆಂದರೆ ಈಗ ಅಂಗ್ಳನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಇದಕ್ಕೆ ಅಂಗ್ಳದಲ್ಲಿ ನೆಟ್ಟಿರೋದ್ರಿಂದ ನೀರು ಕೂಡ ಇವಾಗ ಇಲ್ಲಲ್ಲ, ಮತ್ತು ನೀರು ಕೂಡ ನಾವು ಹಾಕಿಲ್ಲ. ಹಾಗಾಗಿ ಮೆಣಸಿನ ಇರುವಷ್ಟು ಮೆಣಸನ್ನು ತೆಗೆದ್ಬಿಟ್ಟು ತಿಂದು ಆಮೇಲೆ ಅಷ್ಟು ತೆಗೆದ್ಬಿಡೋದು. ಬೇರೆ ಕಡೆ ನೆಡುವ ಅಂತಂದ್ರೆ ಒಂದು ಕಿತ್ತಿ ಅಷ್ಟನ್ನು ಕೂಡ ಒಣಮಣ ಆಗಿದೆ. ಯಾಕಂತ ಅಂದರೆ ಈ ಥರ ಹುಳ ಇಲ್ಲಿ ನೋಡಿರಿ, ಇಲ್ಲಿ ಕಾಣಿಸ್ತಾ ಇದೆ ಬೆಂಡೆಗೆ ಎಷ್ಟು ಹುಳ ಹತ್ರ ಕುತ್ಕೊಂಡಿದೆ ಅಂತ ಹೇಳಿ. ಒಂಥರ ಗ್ರೀನ್, ತುಂಬ ಗಬ್ಬು ವಾಸನೆ ಈ ಹುಳಕ್ಕೆಲ್ಲ. ಈ ಥರ ತುಂಬ ಬೆಂಡೆಕಾಯಿ ತಿನ್ನೋಂಗೆ ಇಲ್ಲ, ಆ ಥರ ಆಗಿಬಿಟ್ಟಿದೆ, ಫುಲ್ ಅದರದ್ದೇ ಆಗಿಬಿಟ್ಟಿದೆ ಇದೆ. ಹಾಂ, ಇದೆ ಈ ಥರ. ಇದಕ್ಕೆ ಒಂಥರ ಕೆಟ್ಟ ಸ್ಮೆಲ್ ಬರುತ್ತೆ ಈ ಹುಳಕ್ಕೆ. ಬೆಂಡೆ ಗಿಡ ಅಷ್ಟು ಕೂಡ ಈ ಥರ ಮಾಡಿ ಇದಕ್ಕೆ ಬೆಂಡೆ ತೆಗಿತಾನೇ ಇಲ್ಲ ನಾವು, ಹುಳ ಇರೋದ್ರಿಂದ. ಎಂತ ಮಾಡ್ರೂ ಹೋಗ್ತಾನೇ ಇಲ್ಲ ಇದು. ಇದೆ ಇಲ್ಲಿ ನೋಡ್ರಿ, ಫುಲ್ ಇಷ್ಟಿಷ್ಟು ಕುತ್ಕೊಂಡಿದ್ದೆ ಒಂದೊಂದಕ್ಕೆ ಅಂತ ಹೇಳಿ.
ಹಾಗೆ ಇಷ್ಟನ್ನು ಮೆಣಸು ಲಿಂಬುನ ಕೊಯ್ಕೊಂಡೆ. ಅಂದರೆ ಲಿಂಬುನ ಗಿಡದ ಕೆಳಗೆ ಬಿದ್ಕೊಂಡಿತ್ತಾಗಿತ್ತು, ಅದನ್ನು ಹಾಕ್ಕೊಂಡು ಬಂದೆ. ನಾವು ಲಿಂಬು ಎಲ್ಲ ಕೊಯ್ಯೋಕ್ಕೆಲ್ಲ ಹೋಗೋದಿಲ್ಲ, ಬಿದ್ದಿರೋದನ್ನು ಹಾಕ್ಕೊಂಬರೋಕ್ಕೆ ನಮ್ಗೆ ಟೈಮ್ ಸಿಗೋದಿಲ್ಲ. ಇವಾಗ ಲಿಂಬು ಸ್ವಲ್ಪ ಕಡಿಮೆ ಆಗಿದೆ, ಒಂದು 2 ದಿನಕ್ಕೊಂದ್ಸತಿನಾದರೂ ಹಾಕ್ಕೊಂಡು ಬರಬೇಕಾಗತ್ತೆ. ಸೊ ಇಷ್ಟನ್ನು ಸಿಕ್ತು. ಹಾಗೆ ನಮ್ಮ ಗುಲಾಬಿ ಗಿಡ ಎಲ್ಲ ಕಟ್ ಮಾಡಿದೆ, ನಮ್ಮ ಪರಿಸ್ಥಿತಿ ಹೀಗಾಗಿದೆ. ಹಾಗೆ ಇದು ಗೊಂಡೆ ಹೂವು ಮತ್ತು ಜಿನಿಯಾ ಹೂವು ಒಣಸ್ಲಿಕ್ಕೆ ಹಾಕಿರೋದು. ಜಿನಿಯಾ ಇಷ್ಟನ್ನು ಒಣಗಿದೆ, ಇನ್ನೊಂದು 2 ದಿನಕ್ಕೆ ಸಾಕು ಅನಿಸುತ್ತೆ, ಫುಲ್ಲಾಗಿ ಒಣಗೋಗ್ಬಿಟ್ಟಿದೆ. ಗಿಡಕ್ಕೆ ದಾಸವಾಳ ಹೂ ಬಿಡ್ತಾ ಇದೆ, ಎರಡನ್ನು ಬಿಟ್ಟಿರೋದು, ಇದು ಮೂರನೇ ಹೂ. ಇದು ಒಂದೇ ಗಿಡ ಇರೋದು. ಏನೇನೋ ಹೋದ ವರ್ಷ ಜೋಪಾನ ಮಾಡಿ ಅದಕ್ಕೆಲ್ಲ ಸಗಣಿ ನೀರು ಹಾಕೋ ಅಥವಾ ಮೂತ್ರನೆಲ್ಲ ಹಾಕಿ, ಅಯ್ಯೋ ದೇವರೇ ಏನೇನೋ ಹೇಳ್ತಿದ್ದೀನಲ್ಲ, ಗೋಮೂತ್ರನೆಲ್ಲ ಹಾಕಿ ಏನೇನೋ ಇದು ಮಾಡಿದ್ದೀನಿ. ಈ ಬುಡ ಇಷ್ಟು ದೊಡ್ಡ ಇದೆ, ಒಂದು ಅಂದರೆ ಕೆಳಗಡೆ, ಆದರೆ ಗಿಡ ಬೆಳೀತಾನೆ ಇರಲಿಲ್ಲ ಆಗಿತ್ತು ಇದು. ಸೊ ಏನೋ ಮಾಡಿ ಈ ಕಲರ್ನ ಕಾಪಾಡ್ಕೊಂಡಿದ್ದೀನಿ, ಒಂದೇ ಬುಡ ಇರೋದು. ಹಾಗೆ ಇದು ಒಂದು ತುಂಬ ಕಲರ್ ಒಂದಿದೆ ದಾಸವಾಳ, ಒಂದೆರಡಲ್ಲ, ಈ ಥರ ಚಿಕ್ಕ ಚಿಕ್ಕದಾಗಿ ತುಂಬ ತುಂಬ ಹೂ ಬಿಡುತ್ತೆ ಇದಕ್ಕೆ. ಅಂದರೆ ಇವಾಗ ನೀರು ಇಲ್ಲ, ಮಳೆ ಬಿಟ್ಟು ತುಂಬ ದಿನ ಆಯ್ತಲ್ಲ, ಹಾಗಾಗಿ ನೀರೆಲ್ಲ ಹಾಕಬೇಕು, ಕ್ಲೀನ್ ಮಾಡಿಲ್ಲ. ಹಾಗೆ ಇಲ್ಲೊಂದು, ಇದು ಬೇರೆ ಕಲರು, ಅಷ್ಟೇ ದೊಡ್ಡ ಹೂವಾಗುತ್ತೆ ಇದನ್ನು ಕೂಡ. ಇದು ಗಿಡನೂ ತುಂಬ ದೊಡ್ಡದಾಗಿ ಬೆಳೀತಾ ಉಂಟು. ಹಾಗೆ ಇಲ್ಲೊಂದು ವೈಟ್ ಕಲರಿಂದು, ಇದು ಸ್ವಲ್ಪ ಚಿಕ್ಕದಾಗ್ತಾ ಉಂಟು, ಇಲ್ಲಾಂದ್ರೂ ಕೂಡ ಇದು ತುಂಬ ದೊಡ್ಡದಾಗಿ ಆಗತ್ತೆ. ಇಷ್ಟು ದೊಡ್ಡಲ್ಲ, ಇನ್ನೂ ಕೂಡ ದೊಡ್ಡದಾಗತ್ತೆ ಈ ಹೂವು. ಸೊ ಇದೆಲ್ಲ ಇಷ್ಟೇ ಚಿಕ್ಕದು. ಸುಮಾರು ಕಲರಿಂದ ದಾಸವಾಳ ಉಂಟು, ಇಲ್ಲ ಅಂತಂದ್ರೆ ಒಂದು 18 ಕಲರಿಂದ ದಾಸವಾಳನ ಮಾಡಿದ್ದೀನಿ. ಒಂದು ಸಲ ಎಲ್ಲ ಹೂವನ್ನು ಬಿಟ್ಟಾಗ ತೋರಿಸ್ತೀನಿ ನಿಮಗೆ. ಹಾಗಲಕಾಯಿ ಬೀಜನ ತೆಗೆದು ಒಣಗಿಸ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲೇ ಆಗಿರೋದು. ಇದನ್ನು ಅಲ್ಲೇ ಗಿಡಕ್ಕೆ ಹಣ್ಣಾಗ್ಬಿಡ್ತು. ಈಗ ಅದನ್ನು ಬೀಜ ತೆಗೆದು ಒಣಗಿಸಿಡುವ ಅಂತೇಳಿ ತೆಗಿತಾ ಇದ್ದೀನಿ. ಇದು ನೋಡಿ, ಈ ಥರ ಕೆಂಪಾಗಿದೆ. ಈ ಬೀಜ ಏನೋ ಶೀತ ಆಗುತ್ತಂತಪ್ಪ, ನಾನು ತಿನ್ನೋದಿಲ್ಲ, ನನಗೆ ಅಷ್ಟೊಂದು ಇಷ್ಟ ಇಲ್ಲ ಇದು ಹಾಗಲಕಾಯಿ ತಿನ್ನೋಕೆ. ಅದು ನೋಡಿದ್ರೆ ಅದು ಹುಳಿ ಹುಳಿ ಕೈಯ ಎಲ್ಲ ತಾಗತ್ತೆ ನನಗೆ. ಕೈಯ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತುಂಟು, ನನಗೆ ಅದು ತಿಂದ್ರೇ ಯಪ್ಪ ತಿನ್ನೋದಿಲ್ಲ ಅಂತಲ್ಲ, ಫ್ರೈ ಏನಾದರೂ ಮಾಡಿದ್ರೆ ಅಪರೂಪಕ್ಕೆ ಒಂದೆರಡು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ತಿಂತೀನಿ. ಆದರೆ ಅಷ್ಟೊಂದು ಇಷ್ಟಪಟ್ಟೆಲ್ಲ ತಿನ್ನೋದಿಲ್ಲ ನಾನು. ಸೊ ಬೀಜನ ಈ ಥರ ಕರೆಕ್ಟಾಗಿ ಒಣಗಿಸಿ ಇಟ್ಕೊಂಡ್ರೆ ನೆಕ್ಸ್ಟ್ ಸಿಗುತ್ತೆ. ಈ ಬಳ್ಳಿಗೆಲ್ಲ ನಾವು ಎಲ್ಲೋ ಒಂದು ಹಬ್ಬಿರೋದು, ಅಲ್ಲೇ ಸ್ವಲ್ಪ ಮಣ್ಣು ಹಾಕಿ ಬಿಟ್ಟಿದ್ವಿ. ಚಪ್ರ ಗಿಪ್ರ ಏನೂ ಮಾಡಿಲ್ಲಾಗಿತ್ತು, ಹಾಗೆಯೇ ಬಿಟ್ಟಿದ್ರಾಗಿತ್ತು. ಅದು ತುಂಬ ಬಿಟ್ಟಿತ್ತು ಈ ಸಲ, ತಿಂದ್ವಿ ಇದೊಂದು ಸುಮಾರು ಈ ಸಲ. ನಮ್ಮ ಅಕ್ಕನವರಿಗೆ, ಇಬ್ಬರಿಗೂ ಅಕ್ಕನವರಿಗೂ ಕೂಡ ಹಾಗಲಕಾಯಿ ಅಂದರೆ ತುಂಬ ಇಷ್ಟ. ಅವ್ರು ಬಂದಾಗ ಅವ್ರು ಮಾಡ್ಕೊಂಡು ತಿಂದರು. ಹಾಗೆ ಅವ್ರು ಬೆಂಗಳೂರಿಗೆ ಹೋಗ್ಬೇಕಾದ್ರೂ ಕೂಡ ತಗೊಂಡು ಹೋಗಿದ್ದಾರೆ, ಯಾಕಂದರೆ ಅವ್ರಿಗೆ ತುಂಬ ಇಷ್ಟ. ಅವ್ರು ದುಡ್ಡು ಕೊಟ್ಟಾದರೂ ತಗೊಂಡು ವಾರಕ್ಕೆ ಒಂದು ಸತಿನಾದರೂ ಹಾಗಲಕಾಯಿ ತಿಂದೇ ತಿಂತಾರೆ ಅವರು. ನನ್ನ ಮನೆ ಇದ್ರೂ ಕೂಡ ನಂಗೆ ತಿನ್ನೋಕ್ಕಾಗೋದಿಲ್ಲ, ಯಾಕೆಂದರೆ ನನ್ನ ಬಾಯಿ ಸ್ವಲ್ಪ ರುಚಿ ರುಚಿ ತಿನ್ನಬೇಕು. ಇಂಥದ್ದೆಲ್ಲ ಕೈಯೆಲ್ಲ ಯಾರು ತಿಂತಾರಲ್ವ.
ಇದು ಚೆನ್ನಾಗಿಲ್ಲ, ಎಳೆಯತೆ ಅನಿಸುತ್ತೆ ಇದು. ಇಲ್ಲಿ ಬಿಡ, ಆದರೂ ಬಂದು ಬೀಜ ತೆಗೆದಿಡ್ತೀನಿ. ತೋಟಕ್ಕೆ ಬಂದಾಯಿತು. ಸೊ ಕೊಡ ತಗೊಂಡು ಹೋಗ್ತಾ ಇದ್ದೀನಿ. ಬರಬೇಕಿದ್ರೆ ಹಾಗೆ ಕುಡಿಲಿಕ್ಕೆ ನೀರು ತಗೊಂಡು ಬರುವ ಅಂತ ಹೇಳಿ. ಇಲ್ಲೇ ಊಟ ಮಾಡಲಿಕ್ಕೆ, ಕೈಯೆಲ್ಲ ತೊಳಿಲಿಕ್ಕೆ, ಪ್ಲೇಟೆಲ್ಲ ತೊಳಿಲಿಕ್ಕೆ ನೀರು ಬೇಕು. ಯಾವುದೇ ರೀತಿಯಂಥ ಪೈಪಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಅಷ್ಟೊಂದು ನೀರು ಬೇಕಾಗೋದಿಲ್ಲ, ಒಂದು ಒಂದು ಕೊಡ ಆದರೆ ಸಾಕಾಗುತ್ತೆ, ಮಧ್ಯಾಹ್ನಕ್ಕಷ್ಟೇ ಅಲ್ಲ. ಹಾಗಾಗಿ ಈಗ ಈ ಕೊಡನೆಲ್ಲ ಇಲ್ಲೇ ಇಟ್ಟು ಸ್ವಲ್ಪ ಕಳೆ ತೆಗೆಯುವ ಟೈಮ್ ಆಗಿಬಿಟ್ಟಿದೆ. ಒಂದು ಸುಮಾರು 11:30 ಆಗಿದೆ. ಎಷ್ಟಾಗುತ್ತೋ ಅಷ್ಟನ್ನು ಕಳೆ ತೆಗೆಯುವ. ಮೋಡಾಗಿದೆ ಇವತ್ತು ಫುಲ್ಲಾಗಿ, ಮಳೆ ಬರೋ ಚಾನ್ಸ್ ಇದೆ ಅನಿಸುತ್ತೆ, ಗೊತ್ತಿಲ್ಲ. ಸೊ ಅಷ್ಟು ಮೋಡಾಗ್ಬಿಟ್ಟಿದೆ ಫುಲ್ ಇವತ್ತು. ಮಧ್ಯಾಹ್ನಕ್ಕೆ ಟೀ ರೆಡಿ, ಒಂದೊಂದು ಕಪ್. ತಿನ್ನೋಕ್ಕೆ ಖಾರ, ನನಗೆ ಮಾತ್ರ ಶೀಯ ಚಾ, ಅಪ್ಪ ಅಮ್ಮ ಇಬ್ಬರಿಗೆ ಚಪ್ಪೆ ಚಾ. ಸೊ ಕುಡಿದ್ಬಿಟ್ಟು ನೆಕ್ಸ್ಟ್ ಹೋಗೋದು ಕೆಲಸಕ್ಕೆ. ಮಧ್ಯಾಹ್ನ ಟೀ ಕುಡಿದು ತೋಟಕ್ಕೆ ಬಂದ್ವಿ. ನಮ್ಮ ಕೆಲಸ ಉಂಟಲ್ಲ, ಇಷ್ಟೇ ಆಗಬೇಕು ಅಷ್ಟೇ ಆಗಬೇಕು ಅಂತೇಳಿಲ್ಲ, ಮಾಡಿ ಕೆಲಸ ಕ್ಲೀನಾಗಿ ಮಾಡಿದ್ರೆ ಸಾಕು. ಇವತ್ತು ಮುಗಿಸ್ಬೇಕು ಅಥವಾ ಇವತ್ತೇ ಮುಗಿಸ್ಬೇಕು ಅಂತೇಳಿ ಏನಿಲ್ಲ. ಮಾಡಿದ ಕೆಲಸ ನೋಡಿರಿ ಕರೆಕ್ಟಾಗಿ ನೀಟಾಗಿ ಮಾಡ್ತಾ ಇರಬೇಕು. ಒಂದೇ ದಿನ ಲೇಟಾದರೂ ಪರವಾಗಿಲ್ಲ, ಮಾಡಿದ ಕೆಲಸನ ಮತ್ತೆ ಕೈ ಹಾಕಬಾರ್ದು. ಅಂತಂದರೆ ಮಾಡಿದ ಕೆಲಸನೇ ಪದೇ ಪದೇ ಅಲ್ಲೇ ಹೋಗಿ ಮಾಡ್ತಾ ಇರಬಾರ್ದು. ಮಾಡಿದ ಕೆಲಸ ಎಲ್ಲ ಕರೆಕ್ಟಾಗಿ ಮಾಡೋದು. ಅದಕ್ಕೆ ನಮ್ಮನೆ ಕೆಲಸ ಯಾವಾಗಲೂ ಲೇಟು, ಅದಕ್ಕೆ ಕೆಲಸ ಬೇಗ ಬೇಗ ಆಗೋದೇ ಇಲ್ಲ. ಹಾಗಾಗಿ ನಮ್ಮ ಅಪ್ಪ ಅಮ್ಮನವರು ಹಿಂದಿಂದ ಹಾಗೆ ನಡ್ಸ್ಕೊಂಡು ಬಂದಿದ್ದಾರೆ. ಮಾಡಿದ ಕೆಲಸನೆಲ್ಲ ಕರೆಕ್ಟಾಗಿ ಮಾಡ್ಕೊತ ಬರೋದು, ಒಟ್ರಾಶಿ ಕೆಲಸ ಮಾಡೋದೇನಲ್ಲ, ಮಾಡಿದ್ದನ್ನು ನೀಟಾಗಿ. ಇಲ್ಲಿ ದರಗಿರೆಲ್ಲ ನಿಮ್ಗೆ ಕಾಣಿಸ್ತೀನಿ ತಡೀರಿ. ನಮ್ಮಪ್ಪ ಈ ಮೇಲ್ಗಡೆ ಬೇಣದ ಮೇಲ್ಗಡೆನಾದರೂ ಒಂದು ಚಿಕ್ಕ ಹುಲ್ಲಿರುತ್ತಲ್ಲ, ಅದನ್ನು ಸಹ ಒಂದು ಮಾರಷ್ಟು ಸೋರಿದ್ದಾರೆ. ಇನ್ನು ಕೆಳಗಡೆ ತೆಗ್ದಿಲ್ಲ, ಇಲ್ಲಿ ಕೆಳಗಡೆ ತೋಟ ಇನ್ನೂ ಕ್ಲೀನಾಗಿಲ್ಲ ಅಂತ ಹೇಳಿ. ಈ ದರಗಿರನ್ನೆಲ್ಲ ಇಷ್ಟು ತೆಗೆಯೋದು ಅವಶ್ಯಕತೆ ಇರಲಿಲ್ಲ, ಆದರೂ ಇವರಿಗೆ ಅದನ್ನಷ್ಟು ಕರೆಕ್ಟಾಗಿ ತೆಗಿಬೇಕಂತೆ. ಯಪ್ಪ, ಅಷ್ಟೊಂದು ಹುಲ್ಲಿತ್ತದು ಅಷ್ಟೇ. ಅಲ್ಲಿ ದನಗಳು ಯಾವಾಗಲೂ ಮೇಯ್ತಾರೆ, ಅಂದರೆ ಅಷ್ಟು ಸೋರಿದ್ದಾರೆ. ಈ ಕಡೆ ಅಷ್ಟೇ ಅಲ್ಲ, ಆ ದರೆಗೂ ಕೂಡ ಸೇಮ್ ಹಾಗೆಯೇ. ಅಷ್ಟಂದರೆ ಕ್ಲೀನಾಗಿ ಮಾಡಬೇಕು. ಮತ್ತು ಇಲ್ಲಿನೂ ಈ ಬಣ್ಣ ಗಿಣ್ಣ ಏನಿದೆಯಲ್ವ, ಇದನ್ನು ಕೂಡ ಕ್ಲೀನಾಗಿ, ಯಾಕಂದರೆ ನೆಕ್ಸ್ಟ್ ಅಡಿಕೆ ತೆಗೆದಾಗ ಅಡಿಕೆನೂ ಕೂಡ ಕ್ಲೀನಾಗಿ ಹೆಕ್ಕಬೇಕಲ್ಲ, ಅದಕ್ಕೆ ಎಲ್ಲನೂ ಕೂಡ ಒಂದು ಸಾಂಗೇ ಇರಲಿ, ಒಂದು ಹಾಳೆ ಇರಲಿ, ಏನೂ ಇಟ್ಟಿಲ್ಲ, ಅಷ್ಟು ಕ್ಲೀನ್ ಮಾಡಿ ಈ ಕಡೆ ಒಂದು ರಾಶಿ ಮಾಡೋದು, ಏನೂ ಇಟ್ಟಿಲ್ಲ. ಯಾಕೆಂದರೆ ನೆಕ್ಸ್ಟ್ ಅಡುಗೆ ತೆಗಿಬೇಕಾದ್ರೇ ಇವಾಗಲೇ ಪ್ಲ್ಯಾನ್, ಅಡುಗೆ ಕ್ಲೀನಾಗಿ ಹೆಕ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗತ್ತೆ ಅಂತ ಹೇಳಿ ಇವಾಗಲೇ ತೋಟನೆಲ್ಲ ಕ್ಲೀನ್ ಮಾಡಿಬಿಡೋದು. ಇಷ್ಟು ಮಾಡಿದ್ರೆ ನೆಕ್ಸ್ಟ್ ಅಡಿಕೆ ಕೊಯ್ಯೋದು, ಕಾಳು ಮೆಣಸು ಕೊಯ್ಯೋದು, ಹಾಗೆ ಒಂದು ಮೇ ತಿಂಗಳಲ್ಲಿ ದರ್ಕ ಹಾಕೋದು, ಇಷ್ಟೇ ಕೆಲಸ ಇರುತ್ತೆ. ಕೆಲಸ ಮಾಡಬೇಕಿದ್ರೇ ಎಲ್ಲ ಕೆಲಸನೂ ಒಂದೇ ಸತಿ ಮಾಡೋದು. ಅದಕ್ಕೆ ಒಂದು ದಿನಕ್ಕೆ 4-5 ಬಣ್ಣ ಕಳೆ ತೆಗಿತಾ ಇದ್ದೀವಿ. ಏನು ಮಾಡೋದು ಹೇಳಿ, ನಾರ್ಮಲಾಗಿ ಕಳೆ ತೆಗಿತಾನೆ ಹೋಗ್ತಾ ಇದ್ದರೆ ಒಂದೇ ದಿನಕ್ಕೆ ಒಂದು 10ರಿಂದ 15 ಬಣ್ಣ ತೆಗಿಬೋದಿತ್ತೇನೋ. ಆದರೆ ನಮ್ಮ ಕೆಲಸ ಉಂಟಲ್ಲ, ಅದು ಬೇಗ ಸಾಗೋದಿಲ್ಲ.
ಹಾಗಾಗಿ ಏನು ಮಾಡೋದು ಹೇಳಿ, ಅಪ್ಪ ಅಮ್ಮ ಮಾಡ್ದಂಗೆ ನಾವು ಹೋಗ್ತಾ ಇರೋದು. ಅವ್ರಿಗೆ ಸರಿ ಅನ್ಸೋದನ್ನು ಅವ್ರು ಮಾಡ್ತಾ ಇರ್ತಾರೆ, ಅವ್ರ ಕೈಯಲ್ಲಿ ಆಗತ್ತೆ ಅದನ್ನು ಅವರು ಹ್ಞೂ ಅಂತೇಳಿ ನಾವು ಮಾಡ್ಕೊತ ಹೋಗೋದು. ನೋಡಿ ದಾರೆನೆಲ್ಲ ಈ ಥರ ಸೋರೋದು. ಈ ಕಡೆ ಇನ್ನೂ ಆಗಿಲ್ಲ, ಬಟ್ ಅವರು ಆದರೂ ನಮ್ಮ ಅಪ್ಪ ಕತ್ತಿ ತಗೊಂಡು ಹೋಗ್ತಾರೆ ಸೋರ್ಲಿಕ್ಕೆ ಅಷ್ಟೇ. ತೋಟದಲ್ಲಿ ಬಂದು ಕೆಲಸ ಮಾಡಿದ್ರೆ ಅಡಿಕೆ ಹಾಕ್ಲಿಕ್ಕೆ ತಂದಂಥ ಬುಟ್ಟಿಯೊಳಗೆ ನಮ್ಮ ಪಿಂಕಿ ಕೂತ್ಕೊಳ್ಳೋದು. ನೋಡಿ ಎಂಥ ಮಹಾರಾಣಿ ಅಂತಾಳೆ ಇವಳು. ನೋಡಿ ಇಲ್ಲಿ ನೋಡಿ ಎಷ್ಟು ಕಪ್ ಕಪ್ ಕಪ್ಪಾಗಿದೆ ಅಂತ ಹೇಳಿ. ಏನಿಲ್ಲ, ಎಂಥ ಮಹಾರಾಣಿ ನೋಡಿ. ಅಡಿಕೆ ಹಾಕೋದು ಎಲ್ಲೇನಾ, ಇವಳು ಸೀದಾ ಸಾದಾ ಬಂತ ಮಹಾರಾಣಿ ಅಂತ ಬಂದು ಕುತ್ಕೊಂಡ್ಬಿಟ್ಟಿದ್ದಾಳೆ. ಸಂಜೆ ಆಯಿತು, ಇವಾಗ ಇವುಗಳನ್ನು ಬಡ್ಕೊಂಡು ಹೋಗಬೇಕು ಮನೆಗೆ. ಬರ್ತಾ ಇದ್ದಾರೆ, ಬರ್ರಿ ಬರ್ರಿ ಬರ್ರೆ ಬರ್ರಿ. ಎಷ್ಟು ಸ್ಲೋ ಆಗಿ ಬರ್ತೀರ. ಹಾಂ, ಹೋಗು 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 ಹೋಗೇ. ನೋಡ, ತೋರಿಸ್ಲಿ ತನಗೂ ಸ್ವಲ್ಪ ಅಂತ ಹೇಳಿ. ಈಗ ಬಡಗಿ ತೆಗಿಬೇಕಾ? ಹಾಂ, ಹೋಗು. ನೋಡಿ ಇವಳು ಹೋಗ್ತಾನೇ ಇಲ್ಲ. ನೋಡಿ, ಅವಳು ಹೋಗಿಲ್ಲ ಅಂದರೆ ಎಲ್ಲರೂ ನಿಂತ್ಕೊಂಡಿರ್ತಾರೆ, ಯಾಕಂದರೆ ಅವಳು ಎಲ್ಲರೂ ಮಹಾರಾಣಿ ಅಲ್ವಾ ಅವಳು. ಹೋಗ, ಹ್ಞೂ ಹೋಗೇ ಯಪ್ಪ ಹೋಗು. ಎಷ್ಟು ಸರ್ಕಸ್ ಮಾಡ್ತಾಳೆ ಗೇಟಿಂದ ಹೊರಗೆ ಹೋಗ್ಲಿಕ್ಕೆ. ಈಗ ನೋಡಿ ಗೇಟ್ ಹೊರಗಡೆ ಹೋಗ್ಕೊಂಡು ಎಲ್ರಿಗೂ ಹೊಡಿಲಿಕ್ಕೆ ರೆಡಿ ಹಾಕೊಂಡು ಇರ್ತಾಳೆ ಮತ್ತೆ. ಹೋಗ್ರಿ. ಇವಳೊಬ್ಳು ಹೋಗೆ, ಗೇಟ್ ಹಾಕ್ಬೇಕು, ಹೋಗು ಹೋಗು. ಯಪ್ಪ ಏನು ಹುಲ್ಲೇ ತಿಂದಿಲ್ಲ ಥರ ಮಾಡ್ತಾರಪ್ಪ ಇವರು. ಇಲ್ಲಿ ಹೊರಗಡೆ ಬಂದಿದ ತಕ್ಷಣ ದಿನ ಇದೇ ಇರ್ದು. ಸೊ ಇವ್ರು ನೋಡಿ ಹೋಗ್ತಾನೆ ಇಲ್ಲ, ಎಷ್ಟು ಬಡಿದ್ರು. ಇವಾಗ ಇವ್ರನ್ನ ಬಿಟ್ಟು ನಾನು ಹೋಗ್ತೀನಿ, ಇರಲಿ ಅವ್ರು ಹಿಂದ್ಗಡೆ ಮನೆ. ಈಗ ನೋಡಿ ನಾನು ಹೋಗ್ತಿದ್ದೀನಲ್ಲ, ಇವ್ರು ಹೋಗ್ತಾ ಇದ್ದಾರೆ ಹಾಗೆ. ಏನು ಹೇಳೋದು ಹೇಳಿ ಇವರಿಗೆ. ನಮ್ಮ ಶಿವಾನಿ ಹೊಟ್ಟೆ ತುಂಬಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಿವಿ ಚಟ್ಟೆ ಒಂದು ಪಟ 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 ಅಂತ ಬಡ್ಕೊಂತ ಹೋಗ್ತಾ ಇದ್ದಾಳೆ. ಇವತ್ತೇನು ಗೊತ್ತಾ, ತೋಟದಲ್ಲಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಬಂದಿರೋದು, ಮೋಡ ಆಗಿರೋದಕ್ಕೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಚ್ಚಿತಪ್ಪ ಇವತ್ತು. ಅಷ್ಟೊಂದು ಸೊಳ್ಳೆ, ಒಂಥರ ಸೌಂಡ್ ಕೇಳಿಸ್ತಾನೆ ಇತ್ತು ಕಿವಿಗೆ ಫುಲ್ಲು. ಅಷ್ಟೊಂದು ಸೊಳ್ಳೆ ಅಂದರೆ ಸೊಳ್ಳೆ. ಯಪ್ಪ, ಆಗದೆ ನಾನು 10 ನಿಮಿಷ ಬೇಗನೆ ಬಂದೆ. 5 ಗಂಟೆಗೆ ಬರೋಳೆ ದಿನ, ಇವತ್ತು 4:45ಕ್ಕೆ ಬಂದುಬಿಟ್ಟೆ. ಅಷ್ಟೊಂದು ಸೊಳ್ಳೆ, ಫುಲ್ಲಾಗಿ ಮೋಡ ಆಗಿಬಿಟ್ಟಿದೆ ಇವತ್ತು. ಅಷ್ಟು ಅದಕ್ಕೆ ಅನಿಸುತ್ತೆ ಸೊಳ್ಳೆ ಜಾಸ್ತಿ ಬಂದಿರೋದು. ಇಲ್ಲ ಅಂತಂದರೆ ಈ ಟೈಮಿಗೆಲ್ಲ ಅಷ್ಟೊಂದು ಸೊಳ್ಳೆ ಬರೋದಿಲ್ಲ. ಇವತ್ತು ಆಂಜನೇಯ ಬಂದಿದ್ದ ಅನಿಸುತ್ತೆ. ಇಲ್ಲಿ ಬಾಳೆಕೊನೆ ಎಲ್ಲ ಫುಲ್ಲು ತಿಂದ್ಕೊಂಡೋಗ್ಬಿಟ್ಟಿದ್ದೆ. ಆಂಜನೇಯ ಅಂತಂದರೆ ಗೊತ್ತಾಗತ್ತಲ್ವ, ನಮ್ಮ ದೇವರು ಬಂದು ಆರಾಮಾಗಿ ಕೂತ್ಕೊಂಡು ತಿಂದ್ಕೊಂಡು ಹೋಗಿದ್ದಾನೆ. ಸೊ ನೋಡಿ, ಒಂದೆರಡು, ಒಂದು ಎಣೆ ಮತ್ತು ಒಂದು ಮೂರು ಅಷ್ಟನ್ನು ನಮಗಂತ ಇಟ್ಟು ಹೋಗಿಬಿಟ್ಟು ಹೋಗಿದ್ದಾರೆ. ಅವರು ಪೂರ್ತಿ ಖಾಲಿ ಮಾಡೋದಿಲ್ಲ ಯಾವತ್ತು, ನಮಗಂತೇಳಿ ಇಟ್ಟು ಹೋಗ್ತಾರೆ. ಓ ಪುಟಿ ಪುಟಿ, ಮನೆಗೆ ಬಂದಿದ್ದೆ ಫಸ್ಟ್ ಕೆಲಸ ಇವುಗಳನ್ನು ನೋಡೋದು. ನೋಡ್ರಿ ಎಲ್ಲಿ ಹತ್ತು ಕುತ್ಕೊತಾಳೆ ಅಂತ ಹೇಳಿ ಇವಳು. ಎಲ್ಲ ತಿಂದು ಮುಗಿಸಿದ್ರ ಹುಲ್ಲು? ಏಯ್ ಬರ ಎದ್ದೇಳೆ, ಎಲ್ಲಿ ಕುತ್ಕೊಳ್ಳೋದು ನೀನು? ಇದ ಜಾಗ ನಿಂದು ಕುತ್ಕೊಳ್ಳೋದು? ಹಾಂ ದೇವ್ರೇ, ನೋಡ್ರಿ ಹುಲ್ಲು ತಿನ್ನೋ ಜಾಗದಲ್ಲೇ ಇವ್ರು ಹತ್ತಿ ಕುತ್ಕೊಳ್ಳೋದು. ಅದು ಕುತ್ತಿಗೆ ಬಿಗಿ ಆದರೂ ಅಡ್ಡಿಲ್ಲ, ಏನು ಮಾಡಿದ್ರೂ ಅಡ್ಡಿಲ್ಲ, ಒಟ್ಟಿನಲ್ಲಿ ಕುತ್ಕೊಂತೀಯಲ್ಲ. ಸೊ ಇದನ್ನೆಲ್ಲ ಈಗ ಕ್ಲೀನ್ ಮಾಡಬೇಕು. ಹಾಗೆ ದನಗಳಿಗೆ ಒಂದು ಸ್ವಲ್ಪ ಸಂಜೆಗೆ ಹುಲ್ಲು ಹಾಕ್ತೀವಿ, ಎಲ್ಲ ದನ ಬಂದ ತಕ್ಷಣ ತಿನ್ನೋಕ್ಕೆ. ಇವಾಗಲೇ ಇದನ್ನೆಲ್ಲ ಗುಡಿಸ್ಬಿಟ್ಟು ಸೊ ಸ್ವಲ್ಪ ಎಲ್ಲರೂ ತಿನ್ನೋ ಸಿಗೋ ಥರ ಹುಲ್ಲು ಹಾಕಿಡಬೇಕು. ನೋಡು ಅವಳು ಹೆಂಗೆ ನೋಡ್ತಾಳೆ ಅಂತವಳು ನನಗೆ. ಈಗ ಎಬ್ಸಿಬಿಟ್ಟು ಕೆಳಗಡೆ ಇಳಿಸ್ತೀನಿ ಅನ್ನೋದು ನೋಡ್ತಿದ್ದಾಳೆ. ನೋಡಿ ನೋಡಿ ಈಗ ನೋಡ್ತಾಳೆ ಅಂತೇಳಿ. ಮುಜ್ಜು ಮರಿಯವಳು, ಮುದ್ದು ಮರಿಯವಳು. ಇವಳು ಹತ್ತು ಕೂತ್ಕೊಳ್ಳೋದಿಲ್ಲ ಅಷ್ಟು, ಎರಡೇ ಕಾಲು ಹತ್ತು ಹಾಕ್ತಾಳೆ ಅವಳು, ಅಷ್ಟು ಹೋಗೋದಿಲ್ಲ ಅವಳು. ಇದು ಹಿಂದಿನ ಕಾಲು ಮೇಲೆ ಹತ್ತೋದಿಲ್ಲ ಅವಳದ್ದು. ಅಲ್ಲನೇ ನೋಡು ಅವಳು ಎಷ್ಟು ಸೊಕ್ಕಿದೆ ಅಂತಂದರೆ, ಎಷ್ಟು ಹೊಡಿತಾಳೆ ಅಂತಂದ್ರೆ ನನಗೆ ಕೊಂಬು ಬಂದಿಲ್ಲ. ಇಲ್ಲಿ ಫುಲ್ ಕ್ಲೀನ್ ಆಗಿದೆ, ಆದ್ರೂ ಕೂಡ ಅವಳು ಇಳಿತಾ ಇಲ್ಲ, ನೋಡ್ತಿದ್ದಾಳೆ. ಬಾ ಈಗ ಕ್ಲೀನ್ ಆಯಿತು, ಕೆಳಗಿಳಿ ಬಾ, ಎದ್ದೇಳ ಎದ್ದೇಳ. ಇಲ್ಲಿ ನೋಡೆ ಹೊಟ್ಟೆ ಫುಲ್ ಆಗಿದೆ, ಎದ್ದೇಳೆ ಎದ್ದೇಳ ಎದ್ದೇಳ, ಕೆಳಗಡೆ ಇಳು, ಹುಲ್ಲಾಕ್ಬೇಕೀಗ, ಎದ್ದೇಳ ಎದ್ದೇಳ. ಎದ್ದೇಳ್ತು ಇವಾಗ, ಹಾರ್ತಾಳೆ ಈಗ. ಸುಂದ್ರಿ ಇಳಿದ್ಲೆ ಕೆಳಗೆ, ಬಿಸಿಯಾಗಿದೆ ಅವಳ ಮೈಯು. ಅಲ್ಲಿ ಕುತ್ಕೊಂಡು ಫುಲ್ ಹುಲ್ಲಿದೆ ಇಲ್ಲಿ, ಅದ್ರ ಮೇಲೆ ಕರೆಕ್ಟಾಗಿ ಕುತ್ಕೊಂಡಿದ್ದಾಳೆ. ಆಹಾ ಸುಬ್ಬಿ, ಇದು ಇದು ನೋಡು. ಈ ದನ ಬಂದ ತಕ್ಷಣ ಕೂಗ್ತಾವೆ ಅಂದರೆ ಇವರಿಬ್ರು ಇಡೀ ಊರಿಗೆ ಕೇಳಬೇಕು, ಅಷ್ಟು ದೊಡ್ಡ ಬೊಬ್ಬೆ ಹಾಕ್ತಾರೆ ಇಬ್ರು ಸೇರ್ಕೊಂಡು. ಅಲ್ಲನೇ ಎಲ್ಲರಿಗೂ ಸ್ವಲ್ಪ ಒಣ ಹುಲ್ಲನ್ನು ಹಾಕೋದು ಹಿಂಗೆ ಸಂಜೆಗೆ ಬಂದ ತಕ್ಷಣ ತಿನ್ನೋಕ್ಕೆ. ಎರಡು ಕೊಟ್ಟಿಗೆಲ್ಲೂ ಕೂಡ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಕೊಟ್ಟಿಗೆಗೆ ಬಂದ ತಕ್ಷಣ ಅವ್ರಿಗೆ ತಿನ್ನೋಕ್ಕಂತ ಹೇಳಿ ಸ್ವಲ್ಪ ಹಾಕೋದು. ಬಿದ್ದ ತಕ್ಷಣ ಕಾಯೋಕ್ಕೆ ಇಲ್ಲಿ ನೋಡಿ ಇಬ್ಬರು ಕುತ್ಕೊಂಡಿರ್ತಾರೆ. ಈಗ ಹಾಲು ತಗೊಂಡು ಕೊಟ್ಟಿಗೆಯಿಂದ ಬರೋ ತನಕನೂ ಇವರಿಬ್ಬರು ಹೀಗೆ ಸರ್ಕಸ್ ನಡೀತಾ ಇರುತ್ತೆ.
ನೋಡಿ ಹೆಂಗೆ ಕುತ್ಕೊಂಡಿದ್ದಾರೆ ಅಂತೇಳಿ. ಇಲ್ಲಿ ಕೊಟ್ಟಿಗೆಯಿಂದ ಹಿಂಗೆ ಪಾಸ್ ಆಗಿದ ತಕ್ಷಣ ಇವ್ರು ನಮಗಿಂತ ಮುಂದೆ ಓಡೋಗೋದು, ಅಲ್ಲಿ ಹೋಗಿದ ತಕ್ಷಣ ಹಾಲು ಹಾಕ್ಲಿಕ್ಕೆ. ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸಿ, ಅಂದರೆ ಕರಗಳಿಗೆ ಕೊಟ್ಟಿಗೆಯಲ್ಲಿ ಸಗಣಿ ಎಲ್ಲ ಒಗೆದು ಹುಲ್ಲೆಲ್ಲ ಹಾಕಿ ಕೊಟ್ಟಿಗೆಯೊಳಗೆ, ಮತ್ತು ಮೋಟರ್ ಸ್ಟಾರ್ಟ್ ಮಾಡಿ ಅದನ್ನು ಬಂದ್ ಮಾಡಿ, ಮತ್ತು ನೀರು ಕಾಯಿಸಲಿಕ್ಕೆ ಬೆಂಕಿ ಮಾಡಿದೆ ಹಂಡೆಗೆ. ಅದನ್ನೆಲ್ಲ ಮುಗಿಸ್ಬಿಟ್ಟು ಇವಾಗ ಈ ಕಡೆಯಿಂದ ದನಕ್ಕೆ ನೋಡ್ಲಿಕ್ಕೆ ಹೋಗಬೇಕು. ಅಲ್ಲಿ ಬಿಡ್ತಿದ್ವಲ್ಲ ಆ ಕಡೆಯಿಂದ, ಮತ್ತು ಅವ್ರು ಸುತ್ತಾಕಿಸಿ ಬರೋ ತನಕ ಲೇಟ್ ಆಗುತ್ತೆ. ಕೆಲವೊಂದು ಸತಿ ಇಲ್ಲಿ ತಂತಿ ಒಳಗಡೆನೂ ಹೋಗ್ತಿರ್ತಾರೆ ಅವರು. ಚಿಕ್ಕ ಚಿಕ್ಕ ಕರ ಇದೆಯಲ್ಲ ಅದನ್ನೆಲ್ಲ ಎಲ್ಲಾದರೂ ಹೊರಗಡೆನೇ ಇದ್ಬಿಡ್ತವೆ. ಅದನ್ನು ನೋಡಿಕೊಂಡು ಅವರಿಗೆ ಬೇಗ ಬಡ್ಕೊಂಡು ಬಂದು ನೆಕ್ಸ್ಟ್ ಹಾಲು ಕರಿಬೇಕು. ಹಾಗಾಗಿ ಈ ಕಡೆಯಿಂದ ಹೋಗಿ ನೋಡ್ಕೊಂಡು ಬರೋದು. ಸೊ ಬಂದು ಈ ಕಟ್ಟಾದ ಮೇಲೆ ನೆಕ್ಸ್ಟ್ ಹಾಲು ಕರಿಯೋದು. ಈಗ ಬಂದ ತಕ್ಷಣ ಕೊಟ್ಟಿಗೆಯಲ್ಲಿ ಇಬ್ಬರು ಇದ್ದಾರಲ್ಲ, ಅವ್ರ ಬೊಬ್ಬೆ ಭಾಳ ದೊಡ್ಡದಾಗಿ ಬೊಬ್ಬೆ ಹೊಡಿತಾ ಇರ್ತಾರೆ. ಹಾಲು ಅಷ್ಟು ಹಸಿವಾಗಿರುತ್ತೆ ಅನ್ಸುತ್ತೆ ಅವರಿಗೆ. ಅವ್ರು ಕೂಗೋದೇ ಕೂಗೋದು, ಕೂಗೋದೇ ಕೂಗೋದು. ಇಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡ್ತಾರೆ. ಎಲ್ಲಾದರೂ ಅವ್ರ ಹತ್ರ ಬಂದರು ಗಂಟೆ ಸೌಂಡ್ ಕೇಳಿಸ್ತು ಅಂದಾಗ ಇವ್ರದ್ದು ಬೊಬ್ಬೆ ಸ್ಟಾರ್ಟ್ ಆಗಿಬಿಡತ್ತೆ. ಸೊ ದನ ಎಲ್ಲಿದೆ ಅಂತ ಹೇಳಿ ಈಗ ಹೋಗಿ ನೋಡಬೇಕು. ಸೊ ನೋಡುವ, ಇಲ್ಲ ಹತ್ರದಲ್ಲೇ ಇರುತ್ತೆ. ಆಯಿತು, ಯಾವ ದನನೂ ಸಿಕ್ಕಿಲ್ಲ. ಕತ್ಲಾಗತ್ತೆ ಅಂತ ಹೇಳಿಬಿಟ್ಟು ಹಾಗೆ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮ ಬಂದ ತಕ್ಷಣ ಅಥವಾ ಅಪ್ಪ ಅಥವಾ ಅಮ್ಮ ಯಾರಾದರೂ ನೋಡ್ಕೊಂಬರ್ತಾರೆ. ಇಲ್ಲ ಅಂತಂದ್ರೆ ಅವ್ರು ಬರ್ತಾರೆ, ಒಂದು ಸುಮಾರು 7:30 ಹಂಗೆ ಬಂದು ಮುಟ್ತಾರೆ. ಅದ್ರಿಗೂ ಬಂದಿಲ್ಲ ಅಂತಂದರು ಈಗ ಹೋಗಿ ಟೀ ಮಾಡಬೇಕು. ಟೀ ಎಲ್ಲ ಕುಡ್ಕೊಂಡು ಅಷ್ಟರಲ್ಲಿ ಬಂದಿಲ್ಲ ಅಂತಂದರೆ ಸೊ ಮತ್ತೆ ನೋಡೋಕೆ ಹೋಗಬೇಕು.
ಅಪ್ಪ ಅಮ್ಮ ಇಬ್ಬರು ಕೆಲಸದಿಂದ ಬಂದ ತಕ್ಷಣ ಎರಡು ಬೆಕ್ಕುಗಳದ್ದು ಈ ಥರ ಸರ್ಕಸ್ ನಡೀತಾ ಇರುತ್ತೆ.
ಕಸ
ಯಾಕೆ ಅಂತಂದರೆ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ವ, ಇವಾಗ ತೋಟ ಕಳೆ ತೆಗಿತಾ ಇದ್ದಾರಲ್ಲ, ಅಲ್ಲಿ ಮಿಡತೆಗಳು ಸಿಗತ್ತೆ.
ಏ ಸುಕೋನಕ್
ಎಲ್ಲನೂ ಕೂಡ ಹಿಡ್ಕೊಂಡು ಬರೋದಿಲ್ಲ, ಒಬ್ರೊಬ್ರಿಗೆ ಒಂದೊಂದು ಹಿಡ್ಕೊಂಡು ಬಂದಿರ್ತಾರೆ. ಸಿಕ್ಕಿದ್ರೆ ಅದನ್ನು ಕೊಡ್ತಾರೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾರೆ. ಅವ್ರು ಬಂದಿದ ತಕ್ಷಣ ಕಾಯ್ತಾ ಇರ್ತಾರೆ. ಅವ್ರಿಗೆ ಬಂದ ತಕ್ಷಣ ಏನು ನೋಡಿ ಈ ಥರ ಸರ್ಕಸ್ ಮಾಡ್ತಾ ಇರ್ತಾರೆ ಇವರಿಬ್ಬರು ಕೂಡ. ಹಾಗೆ ಪಿಂಕಿನೂ ಕೂಡ ಬಂದಿರ್ತಾಳೆ. ಸೊ ಅವ್ರಿಗೆ ಕೊಡೋ ತನಕ ಇವ್ರು ಬಿಡೋದಿಲ್ಲ, ಪ್ರತಿದಿನವೂ ಕೂಡ ಸಿಗೋದಿಲ್ಲ.
ಹಾಂ ಏ
ಎಲ್ಲಾದರೂ ಅಪರೂಪಕ್ಕೆ ತರ್ತಾರಲ್ಲ ಇವರು.
ಏ
ಹಾಗೆ ಅವ್ರು ಪ್ರತಿದಿನ ಬಂದಾಗಲೂ ಕೂಡ ಇದೇ ಥರ ಮಾಡ್ತಾರೆ. ತಂದಿದ್ದಂತೂ ಗೊತ್ತಾಯಿತು, ಈ ಥರ ಕೈಯಲ್ಲಿ ಹಿಡ್ಕೊಂಡಾಗಂತೂ ಬಿಡಿ ಅವರು ಕಚ್ಚೋಕ್ಕೆ ಬರೋ ಥರ ಮಾಡ್ತಾರೆ. ಸೊ ಇಬ್ಬರು ಬೆಕ್ಕಿರೋದಕ್ಕೆ ಒಬ್ರೊಬ್ರು ಒಂದೊಂದು ಕಡೆ ಕೊಡಬೇಕಾಗತ್ತೆ. ಏನು ನೋಡಿರಿ ಅಮ್ಮನ ಮೈ ಮೇಲೆಲ್ಲ ಹೆಂಗೆ ಹಾರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಳಿಗೆ ಕೆಳಗಡೆ ಕೊಟ್ಟರು, ಇನ್ನೊಬ್ಳಿಗೆ ಮೈ ಮೇಲೆ ತಿಂತಾ ಇದ್ದಾಳೆ.
ಪಿಂಕಿಗೆ
ಸೊ ಈ ಥರ ಮಾಡ್ತಾರೆ ನಮ್ಮನೆ ಬೆಕ್ಕು.
ಪಿಂಕಿ ಪಿಂಕಿಗೆ.
ಸೊ ನಿಮ್ಮನೆ ಬೆಕ್ಕುಗಳಿಗೂ ಇದೇ ಥರ ನೀವು ಮಾಡ್ತಾರ ಅಂತ ಹೇಳಿ ಹೇಳಿ ನನಗೆ. ನಮ್ಮನೆ ಬೆಕ್ಕಿಗಂತೂ ಕೆಲ್ಸಕ್ಕೆ ಹೋದಾಗಲೂ ಕೂಡ ಅವ್ರಿಗೆ ಸುಸ್ತಾದ್ರೂ ಕೂಡ ಮಿಡತೆ ಎಲ್ಲಾದರೂ ಸಿಕ್ಕಿದ್ರೆ ಅವರಿಗೆ ತಗೊಂಡು ಬರ್ತಾರೆ. ಸೊ ಇಷ್ಟು ಮುದ್ದಾಗಿ ನಮ್ಮ ಅಪ್ಪ ಅಮ್ಮ ಈ ಬೆಕ್ಕುಗಳನ್ನು ಸಾಕಿದ್ದಾರೆ.